So friends, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾನು R C B related ಹದಿನೈದು ಕ್ವಿಜ್ಗಳನ್ನು ಕೇಳ್ತೀನಿ ಹಾಗೂ ನೋಡೋಣ ಈ ಹದಿನೈದು ಕ್ವಿಜ್ಗಳಲ್ಲಿ ನೀವು ಎಷ್ಟು ಕ್ವಶನ್ಗಳನ್ನು ಆನ್ಸರ್ ಮಾಡ್ತೀರಂತ. ಇದರಿಂದ ನಮಗೆ ಗೊತ್ತಾಗುತ್ತೆ ನೀವು ಆರ್ ಸಿ ಬಿ ಎಷ್ಟು ದೊಡ್ಡ ಅಭಿಮಾನಿ ಅಂತ. ಮತ್ತು ನೀವೇನಾದ್ರೂ ನನ್ನ YouTube channel first time visit ಮಾಡ್ತಿದ್ರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ಯಾಕೆಂದರೆ ಈ ಚಾನಲ್ ನಿಮಗೆ ಈಗೇನೆ I P L ಮತ್ತು R C B related videos ನೋಡಿ ಸಿಗ್ತದೆ. ಸೊ ಬೇಗ ನೀನು ತಡ ಮಾಡದೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. R C B I P ಎಲ್ನಲ್ಲಿ ಮೊದಲ ಬಾರಿಗೆ ಫೈನಲ್ ಪ್ರವೇಶಿಸಿದ ವರ್ಷ ಯಾವುದು? ಆನ್ಸರ್ ಸಿ ಎರಡು ಸಾವಿರದ ಒಂಬತ್ತು. I P ಎಲ್ನ ಹಿಸ್ಟ್ರಿಯಲ್ಲಿ ಆರ್ ಸಿ ಬಿಗೆ ಹೈಯೆಸ್ಟ್ ರನ್ ಸ್ಕೋರರ್ ಯಾರು? Answer B Virat Kohli. I P L ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ ಸಿ ಬಿ ಕ್ಯಾಪ್ಟನ್ ಯಾರಾಗಿದ್ದರು? Answer B Faf du Plessis. I P L ಹಿಸ್ಟ್ರಿಯಲ್ಲಿ R C B total ಎಷ್ಟು ಬಾರಿ ಫೈನಲ್ ಪ್ರವೇಶವನ್ನು ಮಾಡಿದೆ? ಆನ್ಸರ್ ಬಿ ಮೂರು ಬಾರಿ. I P L ಹಿಸ್ಟ್ರಿಯಲ್ಲಿ R C B ತಂಡಕ್ಕೆ ಹೈಯೆಸ್ಟ್ ವಿಕೆಟ್ ಟೇಕರ್ ಯಾರು? Answer C Yuzvendra Chahal. R C ಬಿಯ ಯಾವ ಆಟಗಾರನ ಬಳಿ I P ಎಲ್ನಲ್ಲಿ ಅತಿ ವೇಗದ ಶತಕದ ದಾಖಲೆ ಇದೆ? Answer C Chris Gayle. I P L ಇತಿಹಾಸದಲ್ಲಿ ಆರ್ ಸಿ ಬಿ ತಂಡಕ್ಕೆ ಒಂದು ಸೀಸನ್ನಲ್ಲಿ ಅತಿ ಅಧಿಕ ರನ್ ಹೊಡೆದ ಬ್ಯಾಟರ್ ಯಾರು? Answer B Virat Kohli. I P L ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರ್ ಸಿ ಬಿ ತಂಡದ ಕೋಚ್ ಯಾರಾಗಿದ್ದರು? Answer A Andy Flower. I P ಎಲ್ನಲ್ಲಿ total ಎಷ್ಟು ವರ್ಷ ವಿರಾಟ್ ಕೊಹ್ಲಿ ಅವರು ಆರ್ ಸಿ ಬಿಯ ಕಪ್ತಾನ ಆಗಿದ್ದರು? ಆನ್ಸರ್ ಬಿ ಒಂಬತ್ತು ವರ್ಷಗಳು. I P ಎಲ್ನಲ್ಲಿ ಹೈಯೆಸ್ಟ್ ಇಂಡಿವಿಜುವಲ್ ಸ್ಕೋರ್ನ ರೆಕಾರ್ಡ್ ಆರ್ ಸಿ ಬಿ ಯಾವ ಬ್ಯಾಟರ್ನ ಬಳಿ ಇದೆ? Answer C Chris Gayle. I P L ಇತಿಹಾಸದಲ್ಲಿ ಆರ್ ಸಿ ಬಿಯ ಮೊದಲ ಕಪ್ತಾನ ಯಾರಾಗಿದ್ದರು?
Answer A Rahul Dravid. I P ಎಲ್ನಲ್ಲಿ R C B ಫ್ರಾಂಚೈಸಿಯ owner ಯಾರು? Answer C Vijay Mallya. I P ಎಲ್ನಲ್ಲಿ R C B ತಂಡದ ಹೋಮ್ ಗ್ರೌಂಡ್ ಯಾವುದು? Answer A M Chinnaswamy Stadium, Bangalore. ಈ ಮೂವರಲ್ಲಿ ಯಾವ ಆಟಗಾರ ಆರ್ ಸಿ ಬಿ ತಂಡಕ್ಕೆ ಆಡಲಿಲ್ಲ? Answer B Mohammed Shami. R C ಬಿಗೆ I P L ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೈಯೆಸ್ಟ್ ರನ್ ಸ್ಕೋರರ್ ಯಾರಾಗಿದ್ದರು? Answer A Faf du Plessis. Guys, ಇದು ಬಂದುಬಿಟ್ಟು ಆರ್ ಸಿ ಬಿ ಕ್ವಿಜ್. ನೀವು ಈ ಹದಿನೈದು ಕ್ವಿಝಸ್ಗಳಲ್ಲಿ ಎಷ್ಟು ಕ್ವಿಜ್ಗಳನ್ನು ಆನ್ಸರ್ ಮಾಡಿದ್ದೀರಿ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.